russia ಹಾಗೂ ಉಕ್ರೇನ್ ನಡುವೆ ನಡೀತಿರೋ ಯುದ್ಧ ನಿಲ್ಲಿಸೋ ಹೊಣೆ ಭಾರತದ ಪ್ರಧಾನಮಂತ್ರಿ narendra modi ಅವರ ಮೇಲೆ ಬಿದ್ದಿದೆ. ರಷ್ಯಾ ಹಾಗೂ ಉಕ್ರೇನ್ ದೇಶಗಳು ಭಾರತದ ನೇತೃತ್ವದಲ್ಲೇ ಸಂಧಾನ ಮಾಡಿಕೊಳ್ಳಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಎರಡು ವಾರದ ಹಿಂದೆ ಉಕ್ರೇನ್ಗೆ ಹೋಗಿ ಪ್ರಧಾನಿ ಮೋದಿ ಅವರು ಮಾತನಾಡಿ ಬಂದಿದ್ರು. ಈಗ ಸಂಧಾನಕ್ಕೆ ಮೊದಲ ಹೆಜ್ಜೆ ಇಟ್ಟಿದ್ದಾರೆ. ತಮ್ಮ ಬಲಗೈ ಬಂಟನನ್ನ ರಷ್ಯಾಕ್ಕೆ ಕಳಿಸ್ತಿದ್ದಾರೆ. ರಷ್ಯಾದಲ್ಲಿ ಮೋದಿ ಬಂಟ ಮಾಡೋ ಕೆಲಸ ಏನು ಅನ್ನೋದನ್ನ ಹೇಳ್ತೀವಿ ಇವತ್ತಿನ ವಿಡಿಯೋದಲ್ಲಿ. ರಷ್ಯಾ ಹಾಗೆ ಉಕ್ರೇನ್ ನಡುವೆ ಕಳೆದ ಎರಡೂವರೆ ವರ್ಷಗಳಿಂದ ಯುದ್ಧ ನಡೀತಾ ಇದೆ. ಈ ಯುದ್ಧವನ್ನ ಕೊನೆಗಾಣಿಸೋಕೆ ಸದ್ಯ ಇಡೀ ವಿಶ್ವದ ಕಣ್ಣು ಭಾರತದತ್ತ ನೆಟ್ಟಿದೆ. ರಷ್ಯಾ ಹಾಗೆ ಉಕ್ರೇನ್ ನಡುವೆ ಕಳೆದ ಎರಡೂವರೆ ವರ್ಷಗಳಿಂದ ಯುದ್ಧ ನಡೀತಾ ಇದೆ. ಈ ಯುದ್ಧವನ್ನ ನಿಲ್ಲಿಸಬೇಕು ಅಂತ ಇಡೀ ವಿಶ್ವ ಭಾರತದತ್ತ ನೋಡ್ತಾ ಇದೆ. ಖುದ್ದು ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರೇ ಶಾಂತಿ ಮಾತುಕತೆಗೆ ಭಾರತವೇ ಸೂಕ್ತ ಅಂತ ಹೇಳಿದ್ರು. ಪ್ರಧಾನಿ narendra modi ಮೊದಲು ರಷ್ಯಾಕ್ಕೆ ಭೇಟಿ ನೀಡಿ ಪುಟಿನ್ ಜೊತೆ ಮಾತನಾಡಿದ್ರು. ಅದಾದ್ಮೇಲೆ ಉಕ್ರೇನ್ಗೆ ಹೋಗಿದ್ರು. ಅಲ್ಲಿನ ಅಧ್ಯಕ್ಷ ಜೆಲೆನ್ಸ್ಕಿ ಜೊತೆಗೂ ಕೂಡ ಮಾತನಾಡಿದ್ರು. ಎರಡೂ ದೇಶಗಳ ನಾಯಕರಿಗೆ ನಾವೇ ಸಂಧಾನ ಮಾಡ್ತೀವಿ ಅಂತ ಮೋದಿ ಭರವಸೆ ಕೊಟ್ಟು ಬಂದಿದ್ರು. ಈಗ ಭಾರತದ ಜೇಮ್ಸ್ ಬಾಂಡ್, ರಕ್ಷಣಾ ತಂತ್ರಗಾರ, ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ ಆಗಿರುವಂತಹ ಅಜಿತ್ ದೋವಲ್ ಅವರನ್ನ ರಷ್ಯಾಕ್ಕೆ ಕಳಿಸೋ ಪ್ಲಾನ್ನಲ್ಲಿದ್ದಾರೆ. ಅಜಿತ್ ದೋವಲ್ ಅವರು ಪಾಕ್ ಮೇಲೆ ಸರ್ಜಿಕಲ್ ಸ್ಟ್ರೈಕ್ ಯಶಸ್ವಿಯಾಗಿ ಮಾಡಿದಂತಹ ಖ್ಯಾತಿ ಇದೆ ಅವರಿಗೆ. ಅಲ್ಲದೆ ಎಷ್ಟೋ ವರ್ಷಗಳ ಕಾಲ ಅವರು ಬೇಹುಗಾರರಾಗಿದ್ದರು. ಭಾರತದ ಜೇಮ್ಸ್ ಬಾಂಡ್ ಅಂತಾನೆ ಅವರು ಹೆಸರುವಾಸಿಯಾಗಿದ್ದಾರೆ. ಸೇನೆ ವಿಚಾರದಲ್ಲಂತೂ ಸೇನೆಯ ಆಪರೇಷನ್ಗಳಿಗೆ ಸಂಬಂಧಪಟ್ಟಂತಹ ಅವರು ಎಂಥದ್ದೇ ಕಷ್ಟಕರ ಸನ್ನಿವೇಶ ಇದ್ರೂ ಕೂಡ ಅದನ್ನ ಸುಲಭವಾಗಿ ನಿವಾರಿಸೋ ತಾಕತ್ತಿದೆ ಅವರಿಗೆ. ಭಾರತದ ಜೇಮ್ಸ್ ಬಾಂಡ್ ಅಂತ ಇವರನ್ನ ಕರೀತಾರೆ. ಈಗ ಸದ್ಯ ರಷ್ಯಾ ಉಕ್ರೇನ್ ಯುದ್ಧಕ್ಕೆ ಅಜಿತ್ ದೋವಲ್ ಎಂಟ್ರಿ ಕೊಟ್ಟಿದ್ದಾರೆ. ಇದೇ ವಾರ ಅಜಿತ್ ದೋವಲ್ ಅವರು ರಷ್ಯಾ ರಾಜಧಾನಿ ಮಾಸ್ಕೋಗೆ ಹೋಗ್ತಿದ್ದಾರೆ. ಅಲ್ಲಿ ಶಾಂತಿ ಕಾಪಾಡೋದು ಹೇಗೆ ಅನ್ನೋ ಸಂಬಂಧ ಆ ಪುಟಿನ್ ಮತ್ತೆ ರಾಜತಾಂತ್ರಿಕ ಅಧಿಕಾರಿಗಳು ಏನಿರ್ತಾರೆ ಅವ್ರ ಜೊತೆ ಚರ್ಚೆ ನಡೆಸ್ತಾರೆ. ಇನ್ನು ಅಜಿತ್ ದೋವಲ್ ಅವರ ಹಿನ್ನೆಲೆ ಏನು ಅನ್ನೋದನ್ನ ನೋಡೋದಾದ್ರೆ ಇವರು I P S ಅಧಿಕಾರಿ ಆಗಿದ್ರು, ಭಾರತದ ಬೇಹುಗಾರಿಕೆ ಅಧಿಕಾರಿ ಕೂಡ ಆಗಿದ್ರು. ಈಗ ರಾಷ್ಟ್ರೀಯ ಭದ್ರತಾ ಸಲಹೆಗಾರ. ಈ ಹಿಂದೆ ಭಾರತದ ಗುಪ್ತಚರ ದಳದ I B ನಿರ್ದೇಶಕರಾಗಿದ್ರು. ಅದಕ್ಕೂ ಮೊದಲು ಪಾಕಿಸ್ತಾನದಲ್ಲಿ ಬೇಹುಗಾರ ಕೂಡ ಆಗಿದ್ರು. ಪಂಜಾಬ್, ಮಿಜೋರಾಂ ಮತ್ತೆ ಜಮ್ಮು ಕಾಶ್ಮೀರಗಳಲ್ಲಿ ಈ ಹಿಂದೆ ಆಂತರಿಕ ದಂಗೆಗಳು ನಡೆದಿದ್ವು. ಈ ದಂಗೆಗಳನ್ನ ಶಮನ ಮಾಡೋದ್ರಲ್ಲೂ ಕೂಡ ಅಜಿತ್ ದೋವಲ್ ಪಾತ್ರ ಇತ್ತು. ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತರಲ್ಲಿ ಕಂದಹಾರ್ ವಿಮಾನ ಅಪಹರಣ ಆಗಿತ್ತು. ಆ ಭಾರತದ ವಿಮಾನವನ್ನ ಉಗ್ರರು ಕಂದಹಾರ್ಗೆ ಅಪಹರಿಸಿದ್ರು. ಆ ಟೈಮಲ್ಲಿ ಮುಖ್ಯ ಸಂಧಾನಕಾರ ಕೂಡ ಅಜಿತ್ ದೋವಲ್ ಆಗಿದ್ರು. ಇಷ್ಟೆಲ್ಲ ಯುದ್ಧ ತಂತ್ರ ಗೊತ್ತಿರೋ ಅಜಿತ್ ದೋವಲ್ ಈಗ ಮಾಸ್ಕೋಗೆ ಎಂಟ್ರಿ ಕೊಡ್ತಿದ್ದಾರೆ. ರಷ್ಯಾ ಉಕ್ರೇನ್ ನಡುವೆ ಯುದ್ಧ ಏನ್ ನಡೀತಿದೆ, ಆ ಯುದ್ಧಕ್ಕೆ ಎಂಟ್ರಿ ಕೊಡ್ತಿದ್ದಾರೆ. ಸಾಕಷ್ಟು ಆಪರೇಷನ್ ಮಾಡಿ ಗೆದ್ದಿರೋ ಅಜಿತ್ ದೋವಲ್ ಈ ಬಾರಿ ಯುದ್ಧ ನಿಲ್ಲಿಸೋಕೆ ಆಪರೇಷನ್ ಮಾಡ್ತಿದ್ದಾರೆ. ಮೋದಿ ಹಾಗೂ ಅಜಿತ್ ದೋವಲ್ ಅವರ ಪ್ಲಾನ್ ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅನ್ನೋದನ್ನ ನೋಡೋಣ. ಈ ಬಗ್ಗೆ ನೀವೇನಂತೀರಿ ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆ ನೋಡ್ತೀರಿ ಲಯನ್ ಟಿವಿ.